ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ಆತ್ಮಿಕ ಸಂಗತಿಗಳಲ್ಲಿ ಕುರುಡುತನ ಬರುವುದಕ್ಕೆ ಕಾರಣಗಳೇನೆಂಬುದನ್ನು ಈ ವಾರದೆಲ್ಲ ನಾವು ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಆತ್ಮಿಕ ಸಂಗತಿಗಳಲ್ಲಿ ಕುರುಡುತನ ಬರುವುದಕ್ಕೆ ಮೂಲ ಕಾರಣ ತಮ್ಮನ್ನು ತಾವೇ ಜ್ಞಾನಿಗಳೆಂದೆನಿಸಿಕೊಳ್ಳುವಂಥ ಜನರು. ನಾವು ಒಂದು ವೇಳೆ ಯಹೂದ್ಯರನ್ನ ನೋಡುವಾಗ ಅವರು ತಮ್ಮನ್ನ ಹೆಚ್ಚಿಸಿಕೊಳ್ಳುವಂಥ ಬುದ್ಧಿವಂತರು, ಜ್ಞಾನಿಗಳು ಎಂಬುದಾಗಿ ಅಂದ್ಕೊಂಡಿದ್ರು. ಈ ಕಾರಣ ಈ ದಿವಸದವರೆಗೂ ಅವರು ಯೇಸುವನ್ನ ಕರ್ತನೆಂದು ಅರಿಕೆ ಮಾಡುವುದಕ್ಕಾಗಲಿಲ್ಲ, ಯೇಸುವನ ಮೆಸ್ಸಿಯನೆಂದು ಒಪ್ಪಿಕೊಳ್ಳುವುದಕ್ಕೆ ಅವ್ರ ಕಡೆಯಿಂದ ಆಗಲಿಲ್ಲ. ರೋಮಾಪುರದವ್ರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದ 25ನೇ ವಚನದಲ್ಲಿ ನಾವು ನೋಡ್ಕೋತೇವೆ, ಸಹೋದರರೇ, ನಿಮ್ಮನ್ನ ನೀವೇ ಬುದ್ಧಿವಂತರೆಂಬುದಾಗಿ ಎಣಿಸಿಕೊಳ್ಳದಂತೆ ಇದುವರೆಗೆ ಗುಪ್ತವಾಗಿದ್ದ ಒಂದು ಸಂಗತಿಯನ್ನ ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ಅದೇನೆಂದರೆ, ಇಸ್ರಾಯೇಲರಲ್ಲಿ ಒಂದು ಪಾಲು ಜನರು ಉಂಟಾದ ಮೊಂಡುತನ ಎಂಬುದಾಗಿ, ಅಂದರೆ ಕುರುಡುತನವು ಯಾವಾಗಲೂ ಅವರಲ್ಲಿ. ಪ್ರಿಯರು, ಇಸ್ರಾಯೇಲ್ ಜನರಲ್ಲಿ ಮೊಂಡುತನ, ಕುರುಡುತನ ತುಂಬಿಕೊಂಡಿದೆ. ಅವರು ಅದಕ್ಕೆ ರಕ್ಷಣೆಯನ್ನು ಹೊಂದುವುದಕ್ಕೆ ಅಸಾಧ್ಯವಾಯಿತು ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಈ ಕಾರಣ ಯಾವ ವ್ಯಕ್ತಿಯ ಕಡೆಗೆ ಈ ಒಂದು ತಮ್ಮನ್ನೇ ಜ್ಞಾನಿಗಳೆಂಬುದಾಗಿ ತಮ್ಮನ್ನು ಭಾವಿಸಿಕೊಳ್ತಾರೋ ಅವರು ಆತ್ಮಿಕ ಕುರುಡುತನಕ್ಕೆ ಹೊರಟು ಹೋಗ್ತಾರೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ದೇವರ ವಿಷಯಗಳನ್ನು ತಿಳಿದುಕೊಳ್ಬೇಕಾಗಿದ್ರೆ ಒಬ್ಬ ಆತ್ಮಿಕ ವ್ಯಕ್ತಿಗೆ ದೀನತೆ ಅತಿ ಅಗತ್ಯ. ತನ್ನನ್ನು ತಾನು ಬುದ್ಧಿವಂತರೆಂದೆನಿಸಿಕೊಳ್ಳುವಂಥ ವ್ಯಕ್ತಿ ಆತ್ಮ ದೇವರ ಸಂಗತಿಗಳಿಗೆ ಒಳಗಾಗುವುದಕ್ಕಾಗುವುದಿಲ್ಲ. ದೀನನು, ಕೇವಲ ಮಕ್ಕಳಂತ ಮನಸ್ಸುಳ್ಳವನು. ಯೇಸು ಅದನ್ನ ಹೇಳಿದ್ರು. ಮತ್ತಾಯನ ಬರೆಸುವಾರ್ತೆ 11ನೇ ಅಧ್ಯಾಯದ 25ನೇ ವಚನ. ಆ ಸಮಯದಲ್ಲಿ ಯೇಸು ಹೇಳಿದ್ದೇನೆಂದರೆ, ತಂದೆಯೇ, ಪರಲೋಕ ಭೂಲೋಕಗಳ ಒಡೆಯನೇ, ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತುಗಳನ್ನ ಮರೆಮಾಡಿ ಬಾಲಕರಿಗೆ ಪ್ರಕಟ ಮಾಡಿದ್ದಿ. ಅಂದ್ರೆ ದೀನರಾಗಿರುವಂಥ, ತಗ್ಗಿಸಿಕೊಳ್ಳುವಂಥ, ಆತ್ಮದಲ್ಲಿ ಬಡವರಾಗಿರುವವರಿಗೆ ದೈವಿಕ ಸಂಗತಿಗಳು ಪ್ರಕಟವಾಗ್ತವೆ. ತಮ್ಮನ್ನ ಜ್ಞಾನಿಗಳು, ಬುದ್ಧಿವಂತರೆನ್ನಿಸಿಕೊಳ್ಳುವಂಥ ವ್ಯಕ್ತಿಗಳು ಅವರು ಎಂದಿಗೂ ದೇವರ ವಿಷಯಗಳನ್ನ ಪಡೆದುಕೊಳ್ಳುವುದಕ್ಕೆ ಅಸಾಧ್ಯ. ದೈವ ಪ್ರಕಟಣೆಗಳು ಅವು ಕೇವಲ ದೀನರಿಗೆ ಮಾತ್ರ ಎಂಬುದಾಗಿ ಕೀರ್ತನೆ 25ನೇ ಅಧ್ಯಾಯದಲ್ಲಿ 14ನೇ ವಚನದಿಂದ ನಮಗೆ ಅಲ್ಲಿ ಕರ್ತನು ನೇರವಾಗಿ ಮಾತನಾಡುವುದನ್ನು ನಾವು ನೋಡಿಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ನನ್ನ ಪ್ರಿಯರು. ನೋಡ್ರಿ, 14, ಕರ್ತನು ತನ್ನ ಸದ್ಭಕ್ತರಿಗೆ ಆಪ್ತ ಮಿತ್ರನಂತಿದ್ದು ಅವರಿಗೆ ತನ್ನ ಒಡಂಬಡಿಕೆಯ ಅನುಭವವನ್ನು ದಯಪಾಲಿಸ್ತಾನೆ. 12ನೇ ವಚನದಲ್ಲಿ ಯಾವನು ಕರ್ತನಲ್ಲಿ ಭಯಭಕ್ತಿಯುಳ್ಳವನೋ ಅವರಿಗೆ ಉಚಿತವಾದ ಮಾರ್ಗವನ್ನು ಕರ್ತನು ಬೋಧಿಸ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನನ್ನ ಪ್ರಿಯ ದೇವಜನರೇ, ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನನ್ನಲ್ಲಿ ಎಷ್ಟು ಆತ್ಮಿಕ ಸಂಗತಿಗಳಿಗೆ ಬೆಲೆ ಇದೆ, ನಾನು ದೀನನಾಗಿ ಕರ್ತನನ್ನು ಆರಾಧಿಸುವ ವ್ಯಕ್ತಿಯಾಗಿದ್ದೇನೋ ಎಂಬ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳುವಾಗ ಮಾತ್ರವೇ ನಾವು ದೇವರಿಗೆ ಬಹಳಷ್ಟು ಬೆಲೆಯನ್ನು ತರುವುದಕ್ಕೆ ಸಾಧ್ಯ. ಇಲ್ಲವಾಗಿದ್ದರೆ ನಾವು ಕುರುಡುತನದಲ್ಲಿ ಜೀವಿಸಿ ದೇವರನ್ನ ಅವಮಾನಕ್ಕೆ ಗುರಿ ಮಾಡುವಂಥ ಜನರು ನಾವಾಗಿರ್ತೇವೆ ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಒಂದು ವೇಳೆ ಅದಕ್ಕೆ ಉದಾಹರಣೆಯಾಗಿ ಮಾರ್ತಳನ್ನು ಈ ಬೆಳಗಿನ ಜಾವದಲ್ಲಿ ನಾವು ತೆಗೆದುಕೊಳ್ಳೋಣ. ಮಾರ್ತಳು ಆಕೆ ತನ್ನ ಜೀವಿತವನ್ನು ಯೇಸುವಿಗೆ ಒಪ್ಪಿಸಿಕೊಟ್ಟವಳಾಗಿದ್ಲು. ಆದರೆ ಆಕೆ ಗಡಿಬಿಡಿಯಲ್ಲಿದ್ದಳು, ಹೊಟ್ಟೆ ಕಿಚ್ಚಿನಿಂದ ತುಂಬಲ್ಪಟ್ಟವಳಾಗಿದ್ಲು. ಬಹಳಷ್ಟು ಬೇಡವಾದ ಬೇಸರಿಕೆಯ ಲೌಕಿಕ ಸಂಗತಿಗಳಿಂದ ಆಕೆ ತುಂಬಲ್ಪಟ್ಟವಳಾಗಿರುವುದರಿಂದ ದೈವಿಕ ಪ್ರಕಟಣೆ ಆಕೆಗೆ ಬರಲಿಲ್ಲ. ಆದರೆ ಮರಿಯಳು ದೀನಳಾಗಿ ಯೇಸುವಿನ ಪಾದಗಳಿಗೆ ಕೆಳಗೆ ತನ್ನನ್ನು ತಗ್ಗಿಸಿಕೊಂಡಾಗ ಆಕೆ ಜೀವಿತವನ್ನು ನಾವು ನೋಡ್ತೇವೆ. ಆಕೆ ಬಲವಾದ ಮಹಿಮೆಯಲ್ಲಿ ನಡೆದಳು ಎಂಬುದಾಗಿ ನಾವು ತಿಳಿದುಕೊಳ್ತೇವೆ. ಪ್ರಿಯ ದೇವಜನರೇ, ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವ ಮಕ್ಕಳಾಗಿರಬೇಕು. ನಾವು ದೇವರ ಸನ್ನಿಧಾನದಲ್ಲಿರುವಾಗ ನಾವು ದೇವರಿಗೆ ಯೋಗ್ಯವಾದಂಥ ಬೆಲೆಯನ್ನು ತರುವುದಕ್ಕಾಗಿ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುವ ಮಕ್ಕಳು ನಾವಾಗಿರ್ಬೇಕು. ಆವಾಗ ನಾವು ದೇವರ ಮಹಿಮೆಯಲ್ಲಿ ಜೀವಿಸುವುದಕ್ಕೆ ಸಾಧ್ಯ. ಇನ್ನೊಂದು ಬಹಳ ಬಲವಾದ ವಿಷಯವನ್ನು ನಾವು ತಿಳಿದುಕೊಳ್ಬೇಕು ಪ್ರಿಯರೇ. ನಮ್ಮಲ್ಲಿ ಕುರುಡುತನ ಪ್ರವೇಶವಾಗುವುದಕ್ಕೆ ಮೂಲ ಕಾರಣ ಏನಂತಂದು ಹೇಳಿದ್ರೆ, ದೇವರನ್ನ ನಾವು ಕೇವಲ ಬರೀ ಮಾತಿನಿಂದ ಸನ್ಮಾನಿಸುವವರಾಗಿರಬಾರ್ದು. ಯಾರು ದೇವರನ್ನ ಮಾತಿನಿಂದ ಸನ್ಮಾನಿಸುವವರಾಗಿರ್ತಾರೋ ಅವರು ಕೇವಲ ಕುರುಡುತನಕ್ಕೆ ನಡೆಯುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ಯೆಶಾಯ 29ನೇ ಅಧ್ಯಾಯದ 13ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಮತ್ತು ಕರ್ತನು ಈ ಜನರು ಮಾತಿನಿಂದ ನನ್ನನ್ನು ಸಮೀಪಿಸಿ ತುಟಿಗಳಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಮನಸ್ಸು ದೂರು ಮಾಡಿಕೊಂಡು ಬಾಯ್ಪಾಠ ಕಲ್ತಿರುವಂಥ ಮನುಷ್ಯರ ಆಜ್ಞೆಗಳಿಗೆ ಸರಿಯಾಗಿ ಭಯಭಕ್ತಿಯನ್ನು ಮಾತ್ರ ನನ್ನಲ್ಲಿ ಇಟ್ಟಿರುತ್ತಾರೆ. ಹೀಗಿರುವುದರಿಂದ ನಾನು ಈ ಜನರ ಮಧ್ಯದಲ್ಲಿ ಅಧಿಕಾಶ್ಚರ್ಯವು ಅದ್ಭುತವು ಆದ ಕಾರ್ಯವನ್ನು ಇನ್ನು ಮಾಡುವೆನು. ಇವರ ಜ್ಞಾನಿಗಳ ಜ್ಞಾನವನ್ನು ಅಳಿಯುವುದು, ವಿವೇಕಿಗಳ ವಿವೇಕವು ಅಡಗುವುದು ಎಂದು ಹೇಳಿದರು. ಪ್ರಿಯರು ನೋಡ್ರಿ, ಇವರಲ್ಲಿ ತಪ್ಪಾದ ಸಂಗತಿಗಳು ತುಂಬಲ್ಪಟ್ಟು ಎಂಬುದಾಗಿ. ನಮ್ಮಲ್ಲಿ ಜ್ಞಾನಿ ಎನಿಸಿಕೊಂಡಂಥ ವ್ಯಕ್ತಿ ನಾವಾಗಿದ್ದರೆ ನಾವು ಮೋಸ ಹೋಗ್ತೇವೆ. ದೀನರಾಗಿ ದೇವರ ಮುಂದೆ ತಗ್ಗಿಸಿಕೊಳ್ಳುವರಾದರೆ ನಾವು ಆತ್ಮಿಕ ಬೆಳಕನ್ನು ಪಡೆದುಕೊಳ್ತೇವೆ, ದೇವರಿಗೆ ಮಹಿಮೆ ತರ್ತೇವೆ ಪ್ರಿಯರೇ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.